ನಮಸ್ಕಾರ, ಇದು ವಿಶ್ವಂಭರ ಟಿವಿ. ನಾನು ಗುರುಪ್ರಸಾದ್ ಶಾಸ್ತ್ರಿ. ಪ್ರೈಮ್ ಗೆಸ್ಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀ ರವಿ ಹೆಗಡೆ. ಇವರು ಮೂಲತಃ ಶಿರಸಿ ತಾಲೂಕಿನ ನೀರ್ನಳ್ಳಿ ಸಮೀಪದ ಗೌಡಗುಳಿಯವರು. ಕಳೆದ 40 ವರ್ಷಗಳಿಂದ ಶಿರಸಿಯಲ್ಲಿ ನೆಲೆಸಿರುವ ಇವರು 28 ವರ್ಷಗಳಿಂದ ಶಿರಸಿಯ ಹೊಸಪೇಟೆ ರಸ್ತೆಯಲ್ಲಿ ಪಾನ್ ಶಾಪ್ ಅನ್ನ ನಡೆಸ್ತಾ ಇದ್ದಾರೆ. ಅದಕ್ಕಿಂತಲೂ ಹೆಚ್ಚಾಗಿ ಯಾರಿಗೆ ಅನಿವಾರ್ಯತೆ ಇರುತ್ತೋ ಅಂತವರಿಗೆ, ರೋಗಿಗಳಿಗೆ ತಾವು ರಕ್ತ ಕೊಡೋದ್ರ ಮೂಲಕ ರಕ್ತದಾನದ ಒಂದು ಮತ್ತೆ ರಕ್ತದಾನಿಗಳ ವ್ಯವಸ್ಥೆಯನ್ನು ಸಹ ಮಾಡ್ತಾ ಇದ್ದಾರೆ. ಹಾಗಾಗಿ ರೋಗಿಗಳ ಪಾಲಿನ ಆಪತ್ ಬಾಂಧವರಾಗಿ ಗುರುಸ್ಕೊಂಡಿದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ನಮಸ್ಕಾರ.
ನಮಸ್ಕಾರ
ನಮಸ್ಕಾರ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ರವಿಯಣ್ಣ.
ಹಾಂ,
ಬಹುತೇಕ ಎಲ್ಲ ಪಾನ್ ಶಾಪ್ ರವಿಯಣ್ಣನೇ ನೀವು ಶಿರಸಿಯಲ್ಲಿ ಗುರ್ಸ್ಕೊಂಡಿದ್ರಿ.
ಹೌದು,
ಕಳೆದ 28 ವರ್ಷಗಳಿಂದ ಶಿರಸಿಯಲ್ಲಿ ಹೊಸಪೇಟೆ ರಸ್ತೆಯಲ್ಲಿ ಪಾನ್ ಅಂಗಡಿಯನ್ನು ನಡೆಸ್ತಾ ಇದ್ದೀರಿ.
ಪಾನಂಗಡಿ. ಹೌದು,
ಈಗ ಕಳೆದೊಂದು 8 ಅಥವಾ 7ರಿಂದ 8 ವರ್ಷದಿಂದವ ಈ ಒಂದು ಯಾರಿಗೆ ರಕ್ತದ ಅವಶ್ಯಕತೆ ಇರುತ್ತೋ ಅಂಥವರಿಗೆ ರಕ್ತದಾನಿಗಳನ್ನ ಗುರುತಿಸಿ ನೀವು ನೀಡಿದಿರಿ.
ಹ್ಞೂ, ಹೌದು
ಜೊತೆಗೆ ಯಾರಿಗೆ ನಿಮ್ಮ ಏನು ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ಇದ್ದಾರೆ ಅವರಿಂದ ರಕ್ತವನ್ನು ನೀಡುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀರಿ.
ಹೌದು ಹೌದು.
ಈ ಒಂದು ಸೇವೆಯನ್ನ ಮಾಡ್ಬೇಕು ಯಾಕೆ ಅನ್ನಿಸ್ತು?
ಮೂಲತಃ ಮೊದಲಿಗೆ ನಾನು ಇರುವಂಥ ಒಂದು ಸೈಜ್ ಏನಿದೆಯಲ್ಲ, ದಪ್ಪ ಆಗಲಿ ಅನ್ನುವಂಥ, ಕೆಲವೊಬ್ರಿಗೆ ನಗು ಬರ್ಬೋದು ಇದು, ಆದರೆ ದಪ್ಪಾಗುವ ಒಂದು ಇದು ಭಾವನೆ ನನ್ನಲ್ಲೂ ಇತ್ತು.
ಹ್ಮ್ ಹ್ಮ್ ಹಾ
ಅದಕ್ಕಾಗಿ ಒಂದು ವಯೋವೃದ್ಧರಿಗೆ ಅರ್ಜೆಂಟು ರಕ್ತ ಬೇಕು ಹೇಳಿದಾಗ ಅದರ ರಕ್ತ ಕೊಡ್ಲಿಕ್ಕಂತ ನಾ ಹೋದೆ. ಆದರೆ ನಾನು ದಪ್ಪಾಗಿಲ್ಲ, ಆದರೆ ಆ ಬ್ಲಡ್ ಕೊಟ್ಟಾಗ ಅವರ ಜೀವ ಉಳೀತು, ಅವ್ರ ಮನೆಯವ್ರ ಕೃತಜ್ಞತೆ ಮತ್ತು ಆ ಪೇಷಂಟ್ನ ಇರುವಂಥ ಒಂದು ಕೃತಜ್ಞ ಭಾವ ಇರುತ್ತಲ್ಲ, ಅದರಿಂದ ಈಗ ಮುಂದುವರ್ಸ್ಕೊಂಡ್ಬಂದು ಈಗ ಎಲ್ಲರದ್ದು ಜೀವ ತಿಂತಾ ಇದ್ದೇನೆ ರಕ್ತ ಕೊಡಿ.
ಹಾ ಹ್ಮ್ ಹ್ಮ್
ಅದು ಜೀವ ತಿಂತೆ ಹೇಳೋದಲ್ಲ, ಆ್ಯಕ್ಚುಲಿ ಅವರು ಸ್ವಯಂ ಪ್ರೇರಿತವಾಗಿ ನನ್ನ ಜೊತೆ ಕೈ ಜೋಡಿಸಿ ಬೇಕಾದಷ್ಟು ಜನರಿಗೆ ಬೇಕಾದ ಟೈಮಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಹೇಳ್ಬೋದು.
ಅಂದ್ರೆ ಈಗ ಸಾಮಾನ್ಯ ಒಂದು ಭಾವನೆ ಅಂತ ಇದೆ ಕೇಳಿದ್ರೆ ರಕ್ತ ಕೊಡೋದ್ರಿಂದ ದಪ್ಪ ಆಗ್ತಾರೆ ಅಥವಾ ಕೆಲವೊಬ್ರು ಸಪೂರ್ ಆಗ್ತಾರೆ, ಈ ಒಂದು ಭಾವನೆ ಇದೆ.
ಹೌದು ಹೌದು, ಅದಕ್ಕೆ ಉದಾಹರಣೆ ನಾನೇ.
ಹ ಹ
ದಪ್ಪಂತೂ ಆಗಿಲ್ಲ, ಸಪೂರ ಆಗಲಿಕ್ಕೆ ಜಾಗ ಇಲ್ಲ, ಆರೋಗ್ಯವಾಗಿದ್ದೇನೆ, ಏನು ಸಮಸ್ಯೆ ಇಲ್ಲ, ಚೆನ್ನಾಗಿದ್ದೇನೆ.
ಅಂದ್ರೆ ಆರೋಗ್ಯವಾಗಿದ್ದೀರಿ. ಹ ಹ್ಮ್
ನನ್ನ ಕೈಲಾದ ಮಟ್ಟಿಗೆ ಹೆಲ್ಪ್ ಮಾಡ್ತಾನೂ ಇದ್ದೇನೆ, ಮಾಡ್ತೇನೆ.
ರವಿಯಣ್ಣ, ಈಗ ಒಂದು ಕಳೆದ ಒಂದು 7-8 ವರ್ಷಗಳಲ್ಲಿ ಈಗ ಯಾವ್ದಾದ್ರು ಘಟನೆಗಳನ್ನ ನೆನಪು ಮಾಡ್ಕೋಬೇಕು ಆದ್ರೆ ರಕ್ತದಾನಕ್ಕೆ ಸಂಬಂಧಪಟ್ಟು ಯಾವ ಘಟನೆಯನ್ನು ನೆನೆಸ್ಕೋತೀರಿ?
ಹಾಂ, ಹೌದು, ಹಾಗೆ ಸುಮಾರು ಘಟನೆ ನಡೆದಿದೆ. ಅದರ ಮುಖ್ಯವಾಗಿ ಒಂದು, ನಾವು ಊರಿಗೆ ಹೊರಟಿದ್ದೆ, ಆ ಟೈಮಿಗೆ ಮಳೆ ಬಂತು. ಕುಮಟಾ ರೋಡಲ್ಲಿ ಹನುಮಂತಿ ಅಂತ ಬರುತ್ತೆ, ಅಲ್ಲೊಂದು ಬಸ್ ಸ್ಟ್ಯಾಂಡ್ ಇದೆ.
ಹೌದು.
ಬಹಳ ಮಳೆ ಇದ್ದಿದ್ದರಿಂದ ಸುಮಾರು ಜನ ಅಲ್ಲಿ ನಿಂತಿದ್ದರು. ನಾನು ದಾರಿ ಬೈಕ್ ತೊಗೊಂಡು ಹೊಂಟಿದ್ದೆ, ನಾನು ಅಲ್ಲಿ ನಿಲ್ಲಿಕ್ಕೆ ಹೋದೆ. ಒಬ್ಬರು ಪಂಜಿ ಉಟ್ಟವರು ಯಜಮಾನ್ ಮನುಷ್ಯರು ಎಲ್ಲರನ್ನೂ ದೂಡಿ ಒಳಗಡೆ ಬನ್ನಿ ಒಳಗಡೆ ಬನ್ನಿ ಅಂದರು. ನಾನು ಇವನೇನಪ್ಪ ಏನೋ ಕುಡ್ಕೊಂಡು ನನಗೆ ದುಡ್ಡು ಕೇಳಲಿಕ್ಕೆ ಅಂತೇಳಿ ಏನೋ ಇದು ಮಾಡ್ತಾ ಇರಬೇಕು ಥೋ ಅಂಥೇಳಿ ಜಸ್ಟ್ ಹೆಜ್ಜೆ ಇಡಬೇಕು ನೋಡ್ಬೇಕಾದ್ರೆ ಹೇಳ್ದ, ನಮ್ಮ ಸೊಸೆನೋ ಅವನ ಹೆಂಡ್ತಿನೋ ಏನೋ ಬ್ಲಡ್ಡು ಅವಶ್ಯಕತೆ ಇದ್ದ ನಾನು ಹೆಲ್ಪ್ ಮಾಡಿದ್ದೆ, ಅದರಿಂದ ಅವರ ಜೀವ ಉಳೀತಂತೆ. ಅದಕ್ಕಾಗಿ ಅವ ತೋರಿಸಿದಂಥ ಕೃತಜ್ಞತೆ ಏನಿದೆ ಅಲ್ಲ, ಅದಕ್ಕೆ ನನಗೆ ಮರ್ಯಾದೆ ಆಯಿತು. ಅಂದರೆ ಹಾಗೆ ಹೇಳಿದ್ದಕ್ಕಾಗಿ ನನಗೆ ಮನಸ್ಸಿಗೆ ತಿಳ್ಕೊಂಡಿದ್ದೆ ಅಲ್ಲ, ಅದಕ್ಕೆ ನಂಗೆ ಬೇಜಾರಾಯಿತು. ಅಂಥ ಘಟನೆಗಳಾಗ್ತವೆ.
ಅಂದ್ರೆ ನಿಮಗೆ ಅವ್ರ ಪರಿಚಯ ಇರ್ಲಿಲ್ಲ, ಅವರು ನಿಮ್ಮನ್ನ ನೆನಪಿಟ್ಕೊಂಡು.
ಹೌದು, ನೆನ್ಪಿಟ್ಕೊಂಡಿದ್ದಾರೆ, ಹಾಗಿದ್ದಾಗತ್ತೆ.
ಈಗ ಒಂದು ದಿನಕ್ಕೆ ಸರಿಸುಮಾರು ಎಷ್ಟು ಫೋನ್ಗಳು ಬರ್ತದೆ, ಜೊತೆಗೆ ನಿಮ್ಮ ಒಂದು ಕಾಂಟ್ಯಾಕ್ಟ್ ಲಿಸ್ಟ್ ನಲ್ಲಿ ಸಂಪರ್ಕದ ನಿಮ್ದು ಗ್ರೂಪ್ ಇರ್ಬೋದು, ಅಥವಾ ಎಷ್ಟು ಜನ ಸ್ವಯಂ ಅಂದ್ರೆ ರಕ್ತದಾನ ಸ್ವಯಂ ಸೇವೆ ಮಾಡೋರಿದ್ದಾರೆ, ರಕ್ತದಾನ ಮಾಡೋರಿದ್ದಾರೆ?
ಹ್ಞೂ ಹ್ಞೂ ಸರಿ. 800ರಿಂದ 850 ಜನ ಸರಾಸರಿ ರಕ್ತ ಖಾಯಂ 3 ತಿಂಗಳ ಅಂತ ಹೇಳ್ಬೋದು. 3 ತಿಂಗಳ 6 ತಿಂಗಳ ಅದು ಅವರವರ ಇಷ್ಟಕ್ಕೆ ಬಿಟ್ಟಿದ್ದು. ಒಂದ್ಸಲಿ ಕೊಟ್ಟ ನಂತರ 3 ತಿಂಗಳ ನಂತರ ಆರೋಗ್ಯವಂತ ವ್ಯಕ್ತಿ ಕೊಡ್ಬೋದು ಬ್ಲಡ್ಡನ್ನು. ಆಲ್ಮೋಸ್ಟ್ 800 ಜನ, 800ರಿಂದ 850 ಜನ ಡೊನೇಟ್ ಮಾಡ್ತಾ ಇದ್ದಾರೆ. ಅದು ಮತ್ತು ಈ ರಕ್ತದಾನ ಹೇಳೋದು ನನ್ನ ಒಬ್ಬನಿಂದ ಆಗುವಂಥದ್ದಲ್ಲ. ಈ ರಕ್ತದಾನಿಗಳೇನಿದಾರಲ್ಲ ಅವರ ಸಹಕಾರ ಇಲ್ಲದೆ ನಾನು ಏನು ಮಾಡಲಿಕ್ಕೂ ಆಗೋದಿಲ್ಲ. ಅದು ಅವರ ಸಹಕಾರ ಪ್ಲಸ್ಸು ಈ ರಕ್ತ ಏನು ಡೋನರ್ಸ್ ಗ್ರೂಪ್ ಇದೆ ಅಲ್ಲ, ಇಲ್ಲಿ 4-5 ಗ್ರೂಪ್ ಇದೆ, ಎಲ್ಲರದ್ದು ಸಹಕಾರ ಇದೆ. ಡೋನಿ ಮಾಮ ಇರಲಿ, ಮಾರಿಗುಡಿ ಡ್ರೈವರ್ ಗಿರೀಶಣ್ಣ, ಸಂಜು ಬೋರ್ಕರ್ ಅಂತೇಳಿ, ಅಮನ್ ಶರ್ಮಾ, ಮಂಜು ನಾಯ್ಕ್, ಹಾಗೆ ಸುಮಾರು ಜನ ಇದ್ದಾರೆ ಹೇಳಲಿಕ್ಕೆ ಹೋದರೆ. ಅಂಥವ್ರೆಲ್ಲರ ಸಹಕಾರದಿಂದ ಇದು ನಾನು ಕೆಲಸ ಮಾಡ್ತಾಯಿದ್ದೀನಿ. ಅದಕ್ಕೆ ಒಳ್ಳೆ ಬೆಂಬಲನೂ ಸಿಗ್ತಾ ಇದೆ.
ಓಕೆ, ಇಲ್ಲಿವರೆಗೆ ಎಷ್ಟು ಸಲ ನೀವು ರಕ್ತವನ್ನು ನೀಡಿದ್ರಿ?
ನಾನು 32 ಸಲ ರಕ್ತ ಕೊಟ್ಟಿದ್ದೇನೆ.
ಓಕೆ, ಇದು ಒಂದು ಭಾಗ. ಇದ್ರ ಜೊತೆಗೆ ನೀವು ಅಂದ್ರೆ ಪ್ರತಿದಿನ ಮನೆಯಿಂದ ಅಂಗಡಿಗೆ ಬರ್ಬೇಕಿದ್ರೆ ಅಥವಾ ಅಂಗಡಿಯಿಂದ ಮನೆಗೆ ಹೋಗ್ಬೇಕಿದ್ರೆ ಈ ಬೀದಿ ನಾಯಿಗಳಿಗೆ ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಮಧ್ಯಾಹ್ನ ಬಿಸ್ಕಿಟ್ ಹಾಕುವಂತ ಕೆಲಸವನ್ನು ಮಾಡ್ತಾ ಇದ್ದೀರಿ ಅಂತ ಕೇಳ್ಪಟ್ಟಿದ್ವಿ.
ಹ್ಞೂ ಹ್ಞೂ
ಜೊತೆಗೆ ನಿಮ್ಮ ಅಂಗಡಿಗೇನು ಅಂಗಡಿ ಮುಂದ್ಗಡೆ ಹಸುಗಳು ಬರುತ್ತೆ, ಅವ್ರು ಏನು ಮನೆಗೆ ಅಂದ್ರೆ ಅಂಗಡಿಗೆ ಬಂದವರಿಗೆ ನೀವು ಎಳನೀರು ಪಾನು ಕೊಡೋದು ಒಂದು ಭಾಗ ಜನರಿಗೆ.
ಹೌದು, ಅದು ದುಡಿಮೆ. ಹಾಂ
ಆದ್ರೆ ಹಸುಗಳಿಗೆ ಪ್ರೀತಿಯಿಂದ ಬಾಳೆಹಣ್ಣು ತಿನ್ನಿಸ್ತೀರಿ, ಅವ್ರಿಗೆ ಅಲ್ಲಿ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಮಾಡಿದ್ದೀರಿ, ಇನ್ನು ಸಣ್ಣ ಪುಟ್ಟ ಅವರಿಗೆ ಹಸುಗಳಿಗೆ ಪೆಟ್ಟಾಗಿದೆ ಅಂದ್ರೆ ಸಣ್ಣ ಪುಟ್ಟ ಟ್ರೀಟ್ಮೆಂಟ್ ಸಹ ಮಾಡ್ತಾ ಇದ್ದೀರಿ, ನಿಮ್ ಕೈಲಾಗಿ ಟ್ರೀಟ್ಮೆಂಟ್ ಸಹ ಚಿಕಿತ್ಸೆಯನ್ನು ಮಾಡ್ತೀರಿ.
ಹ್ಞೂ ಹ್ಞೂ ಹೌದು, ನನ್ನ ಕೈಲಾದ ಚಿಕಿತ್ಸೆಯನ್ನು ಮಾಡ್ತೇನೆ. ಹೌದು ಹೌದು,
ಒಟ್ಟಾರೆ ಇವತ್ತಿನ ದಿನ ಅಂದ್ರೆ ಕಾಲಮಾನ ಹೇಗಿದೆ ಕೇಳಿದ್ರೆ, ಮನೆಯಲ್ಲಿರುವಂತ ತಂದೆ ತಾಯಿಗಳಿಗೆ ಅಥವಾ ಮನೆಯಲ್ಲಿರುವಂತ ಕುಟುಂಬಸ್ಥರಿಗೆ ಅನ್ನ ಮಾಡಿ ಬೇಯಿಸಾಕೋದು ಸ್ವಲ್ಪ ಕಷ್ಟ ಹೇಳುವಂತ ವಾತಾವರಣದಲ್ಲಿ ಅಥವಾ ಮನೋಭಾವದಲ್ಲಿ ತಾವು ಈ ತರ ಒಂದು ಅಂದ್ರೆ ಒಟ್ಟಾರೆ ಅದರ ಅವಶ್ಯಕತೆ ಮಾಡೇ ಬಿಡ್ಬೇಕಂತ ಇಲ್ಲ, ಆದ್ರೆ ತಾವು ಮಾಡ್ತಾ ಇದ್ದೀರಿ, ಅದ್ರ ಬಗ್ಗೆ ಏನ್ ಅನ್ಸತ್ತೆ?
ಮನೋಭಾವನೆ ಇದೆ ಜನರು. ಅದು ಹುಟ್ಟಿನಿಂದಲೇ ಬಂದಿದ್ದು ಪ್ರಾಣಿ ಪ್ರೀತಿ. ಅದು ಹಾಗೆ ಬೆಳ್ಕೊಂಡು ಬಂತು. ಅದೇನೋ ನನಗೆ ಅದು ಮನಸ್ಸಿಗೆ ತೃಪ್ತಿ ಕೊಡ್ತದೆ, ಖುಷಿ ಕೊಡುತ್ತೆ. ನನ್ನ ಕೈಲಾದ ಮಟ್ಟಿಗೆ ನಾನು ಆದಷ್ಟರ ಮಟ್ಟಿಗೆ ಈ ನಾಯಿಗಳು, ಯಾವುದೇ ಪ್ರಾಣಿಗಳಿರಲಿ, ಅವ್ರ ಬಗ್ಗೆ ನನಗೆ ಏನೋ ಕಾಳಜಿ, ಅದು ನನ್ನ ಮನಸ್ಸಿಗೆ ಖುಷಿ ಕೊಡುತ್ತೆ. ಅದಕ್ಕೆ ನಾನು ಬಿಸ್ಕಿಟ್ ಹಾಕೋದಿರಲಿ, ಬಾಳೆಹಣ್ಣು ಇಡೋದು, ಮತ್ತು ಈ ನೀರು ಇಡೋದು, ಪ್ರತಿಯೊಬ್ಬರ ಮನೆಯಲ್ಲೂ ನೀರು ಇಡ್ಬೋದು, ಅದೇನು ದೊಡ್ಡ ಕೆಲಸ ಅಲ್ಲ. ನೀರಿಟ್ಟು ಪ್ರತಿಯೊಬ್ಬರು ಇಟ್ಟಾಗ ಈ ಅಂಥ ಪ್ರಾಣಿ ಪಕ್ಷಿ ನಾಯಿನೇ ಇರ್ಬೋದು, ಪ್ರತಿಯೊಂದಕ್ಕೂ ಅನುಕೂಲ ಆಗತ್ತೆ. ಅದರಿಂದ ಅವ್ರಿಗೆ ಪುಣ್ಯ ಬರ್ತದೆ ಅಂತ ನನ್ನ ಭಾವನೆ.
ಓಕೆ, ಈಗ ನಿಮ್ಗೆ ಯಾವತ್ತಾರು ಇಷ್ಟು ದಿನದಲ್ಲಿ ಈಗ ಯಾವುದೋ ಒಂದು ಸಮಯಕ್ಕೆ ರಕ್ತದ ಅವಶ್ಯಕತೆ ಇರುತ್ತೆ, ನೀವು ಅದೊಂದು ಅಂದ್ರೆ ವೈಯಕ್ತಿಕ ಯಾವುದೋ ಒಂದು ಒತ್ತಡದಲ್ಲಿ ಇರ್ತೀರಿ, ಯಾರೋ ಒಂದು ಫೋನ್ ಮಾಡಿ ಹೇಳ್ತಾರೆ, ನೀವೊಬ್ರು ಹೇಳಿರ್ತೀರ ಅಥವಾ ರಕ್ತದ ಹೊಂದಾಣಿಕೆ ಆಗಿರಲ್ಲ, ಹಾಗಾಗಿ ಮತ್ತು ಫೋನ್ ಮಾಡೋರು ಪದೇ ಪದೇ ಫೋನ್ ಮಾಡ್ತಾರೆ, ಅವ್ರಿಗೆ ಅನಿವಾರ್ಯತೆ ಇರುತ್ತೆ.
ಹ್ಞೂ ಹ್ಞೂ ಹೌದು ಹೌದು ಹೌದು, ಅನಿವಾರ್ಯತೆ
ಯಾಕಪ್ಪ ಈ ಸವಾಸ, ಊರ್ ಸವಾಸ ಯಾಕೆ ಬೇಕು, ಉಸಾಪರಿ ಯಾಕೆ ಬೇಕು, ಇದರಿಂದ ನಾ ಹೊರಗೆ ಬರಬೇಕು ಹೇಳಿ ಯಾವತ್ತಾರು ಅನ್ಸಿದ್ಯಾ?
ಇಲ್ಲ.
ಹ್ಮ್
ಹಾಗೇಳಿ ಈಗ ನೀವು ಹೇಳಿದ್ದು ಹೌದು. ಮಧ್ಯರಾತ್ರಿ ಅಥವಾ 2 ಗಂಟೆ 3 ಗಂಟೆಗೆ ಬಂದಾಗ ನಾನು ವೈಯಕ್ತಿಕವಾಗಿ ನಾನು ಕೊಡೋದಿದ್ರೆ ಹೋಗಿ ಕೊಡ್ಬೋದು.
ಹ್ಮ್
ಬೇರೆಯವರಿಗೆ ಫೋನ್ ಮಾಡಿ ಡೋನರ್ಸ್ ಹುಡ್ಕೋದಿದೆ ಅಲ್ಲ, ಅದು ಆ ಇಂಪಾರ್ಟೆನ್ಸ್, ರಕ್ತದ ಮಹತ್ವ ಏನು ಗೊತ್ತಿದ್ದರೆ ಅವರು ಅದಕ್ಕೆ ಕೋಪ್ರೇಷನ್ ಕೊಡ್ತಾರೆ.
ಹೌದು. ಹ್ಮ್ ಮಾಡ್ತಾರೆ.
ಇಲ್ಲ ಅಂತಂದರೆ ಅವ್ರು ಕೊಟ್ಟರು ಅವ್ರ ಮನೆಯವ್ರಿಗೆ ಬೇಜಾರು ಅನ್ಸುತ್ತೆ. ಈ ಟೈಮು ಈ ಮಧ್ಯರಾತ್ರಿ 2 ಗಂಟೆ 3 ಗಂಟೆ ನನ್ನ ಮಗನಿಗೆ ಕರೀತಾನೆ, ಅವನಿಗೇನೋ ಹೆಚ್ಚು ಕಮ್ಮಿ ಆದರೆ ಯಾರು, ಅದು ಸ್ವಾಭಾವಿಕ, ಅವ್ರು ತಪ್ಪಲ್ಲ, ಅದು ಅವ್ರ ಮನ್ಸಿಗೆ ಹಾಗನ್ಸ ಅಂತ ಬಯಸ್ಕೊಂಡಿದ್ದು ಇದೆ, ಇಲ್ಲ ಅಂತಲ್ಲ.
ಹೌದು. ಹ್ಮ್
ನನಗೂ ಕಾಲ್ ಬರುತ್ತೆ, ಅದೇನೋ ರೂಢಿ ಹತ್ಕೊಂಡಿದ್ದೇನೆ. ಈ ಕೆಲವಷ್ಟು ನಾವು ಆಯ್ಕೆ ಮಾಡ್ಕೋಬೇಕಿದ್ರೆ ವಿಚಾರ ಮಾಡ್ಬೇಕು. ವೈದ್ಯಕೀಯ ಇರಲಿ, ಪೊಲೀಸ್ ಇರಲಿ, ಪೇಪರು, ಹಾಲು, ಅವ್ರಿಗೆ ಯಾವುದೇ ರೀತಿ ರಜೆ ಅನ್ನುವಂಥದ್ದು ಇರೋದಿಲ್ಲ. ಆ ಫೀಲ್ಡಿಗೆ ಇಳಿದ ಮೇಲೆ ಜನ ಆ ನಂಬಿಕೆ ಇಡ್ತಾರೆ, ಆ ವಿಶ್ವಾಸದಿಂದ ಅವ್ರಿಗೆ ಫೋನ್ ಮಾಡ್ತಾರೆ, ಏನೋ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾರೆ ಅಂದರೆ ಆದಷ್ಟು ಮಟ್ಟಿಗೆ ಅವರ ನಂಬಿಕೆಗೆ ರೀಚ್ ಆಗ್ಲಿಕ್ಕೆ ಪ್ರಯತ್ನ ಪಡಬೇಕು. ನಾ ಪಡ್ತಾ ಇದ್ದೇನೆ ಅಷ್ಟೆ.
ಓಕೆ, ಈಗ ಹೊಸದಾಗಿ ರಕ್ತದ ವಿಷಯದಲ್ಲಿ ಹೊಸದಾಗಿ ರಕ್ತ ನೀಡೋರಿಗೆ ಅಥವಾ ಯುವ ಸಮುದಾಯಕ್ಕೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹ್ಞೂ ಹಾಂ ಹಾಂ ಹೌದು, ಆದಷ್ಟು ಮುಂದೆ ಬರಬೇಕು. ರಕ್ತ ಕಂಡ್ರೆ ಹೆದರಿಕೆ ಆಗತ್ತೆ, ತಲೆ ತಿರುಗತ್ತೆ, ಇಂಥ ಭಾವನೆ ಜನರಲ್ಲಿ ಸಾಕಷ್ಟಿದೆ. ಮತ್ತು ನೀವು ಹೇಳಿದಾಗೆ ದಪ್ಪ ಆಗ್ತಾರೆ, ಸಿಕ್ಕಾಪಟ್ಟೆ ದಪ್ಪ, ಅದು ಆಗೋದಿಲ್ಲ ಅಂತಲ್ಲ, ಅದು ರ್ಯಾರ್ ಕೇಸಲ್ಲಿ ಆಗತ್ತೆ. ಕೆಲವೊಬ್ಬರು ದಪ್ಪ ಆಗ್ತಾರೆ, ಆಗೋದಿಲ್ಲ ಅಂತಲ್ಲ. ಆದರೆ ಇವರೆಲ್ಲ ಮುಂದೆ ಬಂದು ಎಲ್ಲ ಪ್ರೋತ್ಸಾಹ ಕೊಟ್ಟಾಗ ನಮ್ಗೆ ಈ ವಜ್ಜೆ ಇದೆ ಅಲ್ಲ, ರಕ್ತದ ಸ್ಕ್ಯಾರ್ಸಿಟಿ ಕಮ್ಮಿ ಆಗತ್ತೆ. ಮತ್ತು ಈ ಬ್ಲಡ್ ಬ್ಯಾಂಕಲ್ಲಿ ಇಷ್ಟು ಒದ್ದಾಟ ಆಗತ್ತೆ ಹೊರಗಡೆಯಿಂದ. ಅಲ್ಲಿ ನಮ್ಮ ಸಿರ್ಸಿಗೆ ಲೋಕಲ್ ಜನ ಅವಶ್ಯಕತೆ, ರಕ್ತದ ಅವಶ್ಯಕತೆ 15ರಿಂದ 20%, ಹೊರಗಡೆ ಜಿಲ್ಲೆಯ ತಾಲೂಕಿಂದ ಬರೋರು ಇದು 85% ಇದೆ.
ಹೌದು, ದಾಸನಕೊಪ್ಪ, ಹಾವೇರಿ.
ಅವರು ನಮಗೆ ರಕ್ತ ಬೇಕು ಅಂದಾಗ ಇಲ್ಲಿ ಅವಶ್ಯಕತೆ ಇದ್ದಾಗ ಕೊಡಲಿಕ್ಕೆ ಅವ್ರು ಇರೋದಿಲ್ಲ, ಕೊಡ್ತೇನೆ ಅಂತ ಹೇಳ್ತಾರೆ, ಅಲ್ಲಿಂದ ಬಂದು ಇಲ್ಲಿ ಕೊಡಲಿಕ್ಕೆ ಆಗೋದಿಲ್ಲ ಅವರಿಗೆ. ಹಾಗಾಗಿ ಇಲ್ಲಿ ಡೋನರೇ ನಂಬ್ಕೊಂಡಿರ್ಬೇಕು. ಒಬ್ಬ ಒಂದ್ಸರಿ ರಕ್ತ ಕೊಟ್ಟ ಮೇಲೆ 3 ತಿಂಗಳ ಕೊಡ್ಲಿಕ್ಕೆ ಬರೋದಿಲ್ಲ, 3 ತಿಂಗಳಾಗಲೇಬೇಕಾಗತ್ತೆ. ಅಲ್ಲಿ ತನಕ ಈ ರ್ಯಾರ್ ಗ್ರೂಪೆಲ್ಲ ಆದರೂ ಸಮಸ್ಯೆ ಆಗ್ಬಿಡುತ್ತೆ.
ಹೌದು
ಅದಕ್ಕಾಗಿ ಅವರು ಮುಂದೆ ಬರಬೇಕು. ಆದಷ್ಟು ಕಾಲೇಜ್ ಹುಡುಗರು ಇವರೆಲ್ಲ ಕೊಟ್ಟರೆ ಅವರ ಆರೋಗ್ಯಕ್ಕೂ ಒಳ್ಳೆಯದು. ಈ ಹಾರ್ಟ್ ಅಟ್ಯಾಕ್ ಇರಲಿ ಅಥವಾ ಪ್ಯಾಲಿಸಸ್ ಇರಲಿ ಅಂತಹ ಸಂಭವ ಕಮ್ಮಿ. ಈ ರಕ್ತ ಹೇಗಿದ್ದರೂ ಅದು ಮೂತ್ರದಲ್ಲೋ ಇದರಲ್ಲೋ ಡೆತ್ ಸೆಲ್ಸ್ ಆಗಿ ಹೋಗೇ ಹೋಗುತ್ತೆ.
ಹೌದು,
ಅದ್ರ ಬದಲಿ ಇವ್ರು ರಕ್ತ ಕೊಟ್ಟ ಒಬ್ಬರು ಜೀವ ಉಳಿಸಿದ ಕೃತಜ್ಞತೆ ಇವರಿಗೆ ಉಳೀತದೆ, ಮತ್ತು ಅವರಿಗೊಂದು ಒಬ್ಬ ಕ್ರಿಯೇಟ್ ರೆಡಿ ಆಗಲಿಕ್ಕೆ ಪ್ರೋತ್ಸಾಹ ಸಿಗುತ್ತೆ ಬಾಡಿಯೊಳಗೆ.
ಫ್ರೆಶ್ ಬ್ಲಡ್ ಡೊನೇಟ್ ಇದಾಗತ್ತೆ.
ಹಾಗನ್ಸುತ್ತೆ ನನ್ನ ಭಾವನೆ.
ಓಕೆ.
ಈಗ ತಾವು ಕಳೆದೊಂದು 40 ವರ್ಷಗಳಿಂದ ಶಿರ್ಸಿಯಲ್ಲಿ ಇದ್ದೀರಿ ಅಂತ ಅಂದ್ರೆ, ಒಟ್ಟಾರೆಯಾಗಿ ಈ ಶಿರ್ಸಿಯ ಒಂದು ಇವತ್ತಿನ ಒಂದು ವಾತಾವರಣ ಅಥವಾ ಪರಿಸ್ಥಿತಿ ನೋಡಿದ್ರೆ ಯಾವ್ಯಾವ ರೀತಿ ಅಭಿವೃದ್ಧಿ ಆಗ್ಬೇಕು ಅನಿಸ್ತದೆ?
ಹೌದು ಹೌದು. ಹ್ಞೂ ಅಭಿವೃದ್ಧಿ ಅಂತಂದರೆ ಈ ರೋಡಿಂದು ಕೆಲವಷ್ಟರ ಮಟ್ಟಿಗೆ ಆಗ್ತಾ ಇದೆ. ನಮ್ಮಲ್ಲಿ ಫ್ಯಾಕ್ಟ್ರೀಸು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಅಂದರೆ ಫ್ಯಾಕ್ಟ್ರೀಸ್ ಹಾಕಲಿಕ್ಕೆ ನಮ್ಮಲ್ಲಿ ಸರ್ಕಾರಿ ಅಧಿಕಾರಿಗಳಿರಲಿ, ರಾಜಕೀಯ ಪ್ರತಿನಿಧಿಗಳು ಪ್ರೋತ್ಸಾಹ ಕೊಡಬೇಕು. ಪ್ಲಸ್ ದೊಡ್ಡ ದೊಡ್ಡ ಕಾಲೇಜುಗಳು, ಮೆಡಿಕಲ್ ಇರಲಿ, ಇಂಜಿನಿಯರಿಂಗ್ ಇರಲಿ ಅಂಥವು ಬಂದಾಗ ಹೊರಗಡೆ ಜನ ಇಲ್ಲಿ ಬಂದು ಉಳಿತಾರೆ. ಆವಾಗ ಇಲ್ಲಿ ವ್ಯಾಪಾರನೂ ಚೆನ್ನಾಗಾಗತ್ತೆ, ಅವರಿಗೂ ದುಡಿಮೆ ಹೆಚ್ಚಾಗತ್ತೆ. ಮತ್ತು ಈ ರೈತರಿಗೆ ನ್ಯಾಯವಾಗಿ ಏನು ಬೆಲೆ ಸಿಗಬೇಕೋ ಅದು ಸಿಗಬೇಕು. ಅವ್ರಿಗೆ ಸಿಕ್ಕಿದಾಗ ಅವರು ಖುಷಿಯಿಂದ ಬೆಳೆ ಬೆಳೀತಾರೆ. ಇಲ್ಲ ಅಂತಂದರೆ ಈ ಗದ್ದೆ ತೆಗೆದು ತೋಟ ಹಾಕೋದು, ಈ ಅಕ್ಕಿ ಬೆಲೆ ಕಮ್ಮಿ ಅಂತೇಳಿ ಅದ್ರ ಬಗ್ಗೆ ನಿಗ್ಲೆಕ್ಷನ್ಸಿ ಮಾಡ್ತಾರೆ, ಕೆಲಸ ಜಾಸ್ತಿ ಅಂತೇಳಿ. ಅದರಿಂದ ಅಕ್ಕಿದು ಸ್ಕ್ಯಾರ್ಸಿಟಿ ಆಗತ್ತೆ. ಹಾಗಿದ್ದೆಲ್ಲ ಆಗದೆ ಅವ್ರಿಗೆ ತಕ್ಕ ಅವ್ರ ಬೆಳೆ ಏನಿದೆ ಅದಕ್ಕೆ ತಕ್ಕದಂಥ ಬೆಂಬಲ ಬೆಲೆ ಇದು ಸಿಕ್ಕಿದಾಗ ಅವ್ರು ಅದನ್ನು ಪ್ರೋತ್ಸಾಹನ ಮಾಡ್ತಾರೆ. ಮತ್ತು ಪೇಟೆ ಕಡೆ ಈ ರಶ್ಶು, ಈ ಗೌಜಿ, ಬೆಂಗಳೂರು ವಲಸೆ ಹೋಗೋದು ಇಂಥವು ಕಮ್ಮಿ ಆಗತ್ತೆ. ಅದಕ್ಕಾಗಿ ಹಾಗಾದರೆ ಸಿರ್ಸಿ ಅಭಿವೃದ್ಧಿಯಲ್ಲಿ ಹೆಚ್ಚಿಗೆ ಮಹತ್ವ ಕೊಡ್ಬೋದೇನೋ ಆ ವಿಷಯದಲ್ಲಿ ಅಂತ ಅನಿಸುತ್ತೆ ನನಗೆ.
ಇವತ್ತಿನ ಪ್ರೈಮ್ ಗೆಸ್ಟ್ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಶ್ರೀ ರವಿಯಣ್ಣ ಇವರಿಗೆ ವಿಶ್ವಂಭರ ಟಿವಿ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ವಿಶ್ವಂಭರ ಟಿವಿ ಕುರಿತಾಗಿ ಒಂದೆರಡು ಅನಿಸಿಕೆಯನ್ನು ಹಂಚ್ಕೋಬೇಕಂತ ಕೇಳ್ಕೊತೇನೆ.
ನಾನು ಈ TV ಬಗ್ಗೆ ಈಗ ಹಿತ್ತಲಾಗಿ ಕೇಳಿದ್ದೇನೆ. ನೀವು ಹೇಳಿದಾಗೆ ಈಗ ಶುರುವಾಗಿ ಎಷ್ಟೋ ಒಂದು ತಿಂಗಳನೋ 3 ತಿಂಗಳಾಯಿತು ಅಂತಂದ್ರಿ.
3 ತಿಂಗಳ.
ನಾನು ನೋಡ್ತೇನೆ ನಿಮ್ಮ ಚಾನೆಲ್ಸನ್ನು, ಕೆಲವಷ್ಟು ಈ ಸಂದರ್ಶನವನ್ನು ನೋಡ್ತೇನೆ. ಒಳ್ಳೊಳ್ಳೆ ಜನರನ್ನು ಕರೆಸಿ ಸಂದರ್ಶನ ಮಾಡಿ ಅವ್ರ ಬಗ್ಗೆ ಜನರಲ್ಲಿ ಅವರು ಮಾಡಿದ ಕೆಲಸ ಬಗ್ಗೆ ಇದನ್ನ ಹಂಚ್ಕೋತೀರಾ, ಮತ್ತು ಅವ್ರು ಬೇರೆಯವರು ಪ್ರೋತ್ಸಾಹ ಕೊಡುವಂಥ ಕೆಲಸ ಮಾಡ್ತಾಯಿದ್ದೀರಾ, ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ. ಅದ್ರ ಬಗ್ಗೆ ನಾನು ಖುಷಿ ಪಡ್ತೇನೆ.
ಓಕೆ, ಧನ್ಯವಾದ. ಧನ್ಯವಾದ.
Thank you. ಧನ್ಯವಾದ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.